ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದ ನನ್ನ ವಿಶೇಷ ಅಂತಂದರೆ 1000 ಫಾಲೋವರ್ಸ್ ಕಂಪ್ಲೀಟ್ ಆಗಿದೆ. ತುಂಬ ಹೃದಯ ಧನ್ಯವಾದಗಳು. ಹೀಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತಾ, ಈ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂತಂದರೆ ನಾಟಿ ಕೋಳಿಗಳಿಗೆ ರೋಗಗಳು. ರೋಗಗಳು ಅಂತಂದ ತಕ್ಷಣ ಎಲ್ರಿಗೂ ಶಾಕ್ ಆಗೋ ವಿಚಾರನೇ ರೋಗ. ರೋಗ ಯಾವ ಥರ ಅವಾಯ್ಡ್ ಮಾಡಬೇಕು ಅಂದರೆ ಜಾಸ್ತಿ ಸಾಕಿರೋರು ಗೊತ್ತು, ಬ್ರೋ ಇದು ರೋಗಗಳು ಜಾಸ್ತಿ ಅವಾಯ್ಡ್ ಮಾಡೋಕ್ಕಾಗ್ತಿಲ್ಲ ಕಂಪ್ಲೀಟಾಗಿ ಅಂತ ತುಂಬ ಕಮೆಂಟ್ಸ್ ಮಾಡ್ತೀರಾ. ಬಟ್ ಈಗ 4, 5 ಈ ಥರ ಒಂದು ಮನೆ ಹತ್ರ ಸಾಕೊಂಡಿರೋರು, ಒಂದು 10ರ ಒಳಗಡೆ, ಅಂದರೆ ಹಳ್ಳಿಗಳ ಸೈಡು 10ರೊಳಗಡೆ ಈ ಥರ ಸಾಕೊಂಡಿರೋರು, ಉಪಯೋಗ ಆಗುವಂಥ ಔಷಧಿ ಯಾವುದಪ್ಪ ಅಂತಂದರೆ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ, ಅಂದರೆ ಪಶು ಆಸ್ಪತ್ರೆಗಳಲ್ಲಿ ಒಂದು ಔಷಧಿ ಕೊಡ್ತಾರೆ. ಪಿಂಕ್ ಕಲರ್ ಪೌಡ್ರು ಬರುತ್ತೆ. ಆ ಪೌಡ್ರನ್ನ ಕಾಲು ಚಮಚ ಹಾಕಿದ್ರೆ ಸಾಕು. ಅಂದರೆ ಅರ್ಧ ಕಾಲು ಅಂದರೆ ಒಂದು ಚಮಚದಲ್ಲಿ ಬರೀ ಕಾಲು ಚಮಚ ಹಾಕಿದ್ರೆ ಸಾಕು. ಜಾಸ್ತಿ ಹಾಕಿದ್ರೆ ಕುಡಿಯೋಕೆ ಹೋಗಲ್ಲ ಕೋಳಿಗಳು. ಇಲ್ಲಿ ನೋಡ್ತಾ ಇರ್ಬೋದು, ಅದಕ್ಕೆ ಒಂದು ಸ್ವಲ್ಪ ಅಂದರೆ ನಮ್ಮ ಕಡೆ ಒಂದು ಚಿಟ್ಕಿ ಎಷ್ಟು ಹಾಕಿ ಅಂತಾರೆ. ಚಿಟ್ಕಿ ಅಂದರೆ ಕೆಲವ್ರಿಗೆ ಅರ್ಥ ಆಗುತ್ತೆ. ಅರ್ಧ ಕಾಲು ಚಮಚ ಹಾಕಿದ್ರೆ ಸಾಕು. ಕಾಲು ಚಮಚದಲ್ಲಿ ಈ ಥರ ಹಾಕ್ಬಿಟ್ರೆ ಅದೇ ಆಟೋಮೆಟಿಕ್ ನೀರು ಕುಡಿತಾ ಇರುತ್ತೆ. ಆ್ಯಂಟಿಬಯೋಟಿಕ್ ಜಾಸ್ತಿ ಹಾಕೋದ್ರಿಂದ ನಮಗೆ ಡೇಂಜರು. ಇದನ್ನ ತಿಂಗ್ಳಿಗೆ ಒಂದು ಸಲ ಇಲ್ಲಾಂದರೆ 2 ಸಲ ಯೂಸ್ ಮಾಡಿದ್ರೆ ಸಾಕು. ಇದು ಕಂಟಿನ್ಯೂ ಆ್ಯಂಟಿಬಯೋಟಿಕ್ನ ಜಾಸ್ತಿ ಯೂಸ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಮನೆ ಮದ್ದು ಏನಿದೆ ಅದು ಹಾಕಿ ಗೊತ್ತಿದ್ದರೆ, ಗೊತ್ತಿಲ್ಲ ಅಂತಂದರೆ ಅರಿಶಿನ ಪುಡಿ ಉಪ್ಪು ನೀರಲ್ಲೇ ಬ್ಯಾಲೆನ್ಸ್ ಮಾಡ್ಬೋದು ಫ್ರೆಂಡ್ಸ್.